ಬಹಳ ತುಂಬ ಎಲ್ಲರಿಗೂ ಇಷ್ಟ ಆಗಿರುವಂಥದ್ದು ಮಕ್ಕಳ ಎಜುಕೇಷನ್ ಬಗ್ಗೆ ನಮಗೆ ಪೆಂಡಲಮ್ಮನ್ನ ಹೇಗೆ ಉಪಯೋಗಿಸಬಹುದು. ಇನ್ನು ಇದು ಬರೀ ಒಂದು ಪರಿಚಯದ ಒಂದು ತರಗತಿ ಆದ್ದರಿಂದ ಅದರ ಉಪಯೋಗಗಳು, ಅದನ್ನು ಏನು ಮಾಡಬಹುದು ಅದರಿಂದ ತಿಳ್ಕೊಂಡ ನಿಮಗೆ ಕಲಿಕೆಗೆ ಒಂದು ಆಸಕ್ತಿ ಬರುತ್ತೆ. ಹೌದು, ಇದರಿಂದೆಲ್ಲ ಮಾಡಕ್ಕೆ ಸಾಧ್ಯ ಇದೆ ಅಂತ. ಈಗ ಮನೆಯಲ್ಲಿ ಒಂದು ಏಳನೇ ಕ್ಲಾಸ್ ಓದ್ತಿರುವಂತಹ ಒಬ್ಬ ಹುಡುಗನೋ ಹುಡುಗಿನೋ ಇರ್ತಾಳೆ. ಅವಳು ಗಮನ ಇಟ್ಟು ಓದ್ತಾ ಇರೋದಿಲ್ಲ. ಗಮನ ಇಡೋದು ಅಂತಂದ್ರೇನು? ಆ ಮಗುವಿನ ಮನಸ್ಸಿನಲ್ಲಿ ಯಾವುದೋ ಭಯ ಇರಬಹುದು, ಅಥವಾ ಅವಳ I Q ಒಂದು ಮಟ್ಟನೇ ಕಡಿಮೆ ಇರ್ಬೋದು, ಅಥವಾ ಓದುವಂತಹ ಕ್ಲಿಷ್ಟ ಪರಿಸ್ಥಿತಿ ಇರ್ಬೋದು, ಶಾಲೆಯ ಭಾಷೆ ಅರ್ಥ ಆಗದೆ ಇರ್ಬೋದು, ಅಥವಾ ಕಣ್ಣಿನ ತೊಂದರೆ ಇರ್ಬೋದು, ಏನು ಬೇಕಾದ್ರೂ ಇರ್ಬೋದು. ಹಾಗಾಗಿ ಕಲಿಕೆಗೆ ಹಿಂದೆ ಬಿದ್ದಿರ್ತಾಳೆ. ನಾವೇನು ಮಾಡಬೇಕು, ಒಂದು ಬಿಳಿಯ ಹಾಳೆಯನ್ನು ಒಂದು ಬುಕ್ ತಗೊಂಡು ಆ ಮಗುವಿನ ಹೆಸರನ್ನು ಬರೆದುಬಿಟ್ಟು ಒಂದು ನಮ್ಮ ಮನಸ್ಸಿಗೆ ಏನೇನು ಕಲ್ಪನೆಗಳು ಬರುತ್ತೆ. ಇವಾಗ ನಾನು ಹೇಳದ್ನಲ್ಲ, ಕಣ್ಣಿನೇನು ತೊಂದರೆ ಇದೆಯಾ, ಕಿವಿ ಏನಾದ್ರು ತೊಂದರೆ ಇದೆಯಾ, ಮಗುನ ಕೇಳಲೇಬೇಡಿ, ನೀವೇ ಎಲ್ಲ ಒಂದು ಪಟ್ಟಿ ಮಾಡ್ಕೊಳ್ಳಿ, ಒಂದು ಏಳೆಂಟು ಮುಖ್ಯವಾಗಿರುವಂತಹ ಪಟ್ಟಿ ಮಾಡಿಬಿಟ್ಟು ನಿಮ್ಮ ಪೆಂಡಲಮ್ನ ಅದರ ಮೇಲೆ ಡೋಸ್ ಮಾಡಿದಾಗ, ಡೋಸ್ ಅಂತಂದ್ರೆ ಅದರ ಮೇಲೆ ಇಟ್ಕೊಳ್ಳೋದು ಪೆಂಡಲಮ್ ಮೇಲೆ ಒಂದು ಎಡಗ ಬಲಗೈಯಲ್ಲಿ ಪೆಂಡಲಮ್ ಇರುತ್ತೆ, ಎಡಗೈನಲ್ಲಿ ಒಂದು ಒಂದು ಎರಡು ಮೂರು ಅಂತ ಏನು ಬರೆದಿರ್ತಿರಲ್ಲ, ಅದರ ಮೇಲೆ ಬೆರಳುಗಳನ್ನು ಇಟ್ಟು ಒಂದೊಂದನ್ನೇ ಗಮನವಿಟ್ಟು ಮಾಡಿದಾಗ ಏನಾಗುತ್ತೆ, ತನ್ನ ಚಲನೆಯನ್ನ ಪ್ರಾರಂಭ ಮಾಡೋಕೆ ಶುರು ಮಾಡುತ್ತೆ. ಯಾವುದು ಪೆಂಡಲಮ್ ಹೇಗೆ ಚಲನೆ ಮಾಡುತ್ತೆ? ಅದರೊಳಗೆ ಏನು ಮೋಟಾರು ಏನಾದ್ರು ಇಟ್ಟಿರ್ತೀವ, ಶೆಲ್ ಇಟ್ಟಿರ್ತೀವ, ಬ್ಯಾಟ್ರಿನೋ ಏನೂ ಇರೋದಿಲ್ಲ. ನಮ್ಮ ದೇಹದ ಮುಂದುವರೆದ ಭಾಗವೇ ಪೆಂಡುಲಮ್. ಜೊತೆಗೆ ನಮ್ಮ ದೇಹದಲ್ಲಿರುವಂತಹ ಅಂತರ್ಗತ ಆತ್ಮ ವಿಶ್ವಶಕ್ತಿಗೆ ಕನೆಕ್ಟ್ ಆದಾಗ ಏನಾಗ್ಬಿಡುತ್ತೆ, ನಮಗೇ ಗೊತ್ತಿಲ್ಲದಿದ್ದಾಗೆ ಕೆಲವೊಂದು ಚಲನೆಗಳು ಉಂಟಾಗ್ತಾ ಹೋಗ್ತಿರುತ್ತೆ. ಅದು ವೈಬ್ರೇಷನ್ ಅಂತನಾರು ಕರೆಯೋಣ, ಚಲನೆ ಅಂತನಾರು ಕರೆಯೋಣ. ಉದಾಹರಣೆಗೆ ಬಲಗಡೆಗೆ ತಿರುಗಿದಾಗ ಹೌದು ಅಂತ, ಎಡಗಡೆಗೆ ತಿರುಗಿದಾಗ ಇಲ್ಲ ಅಂತ, ಹಿಂದೆ ಮುಂದೆ ಆಡಿದಾಗ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಂತ. ಸುಮ್ಮನೆ ಸಿಂಪಲ್ ಆಗಿ ನಿಮ್ಗೆ ಹೇಳ್ಕೊಡ್ತೀನಿ. ಪೆಂಡಲಮ್ ಇಟ್ಕೊಂಡಿದ್ದೀರಾ, ಆ ಮಗುವ ಬಗ್ಗೆ ಕೇಳ್ತೀರಾ. ನನ್ನ ಪ್ರಶ್ನೆ ಕೇಳೋದ್ರಲ್ಲೇ ಇರೋದು ಇದರಲ್ಲಿ ಜಾಣತನ. ನನ್ನ ಮಗು ಓದ್ತಾ ಇರಲ್ಲ, ನನ್ನ ಮಗು ನಾನು ಈ ಪೆಂಡಲಮ್ ಉಪಯೋಗಿಸಿ ಯಾವುದೋ ಒಂದು ತಂತ್ರವನ್ನು ಮಾಡಿದಾಗ ಅವಳು ಮುಂದುವರಿತಾಳ ಅಂತ ಕೇಳಿ ನೋಡಿ. ಹೀಗೆ ತೋರಿಸುತ್ತಾ ಹೋಗುತ್ತೆ. ಬಲಗಡೆ ತಿರುಗ್ತಾ ಇದೆಯಾ, ಓಕೆ, ಆವಾಗ ನೀವು ಮುಂದೆ ಬರೀಬೋದು. ಸಪೋಸ್ ರಿವರ್ಸ್ ಬಂತ ಆಗೋದಿಲ್ಲ ಅಂತ ಅಂದ್ರೆ ಪೆಂಡಲಮ್ ಇಂದ ಸಾಧ್ಯ ಇಲ್ಲ. ಆವಾಗ ಅದೇ ಪೆಂಡಲಮ್ನ ಏನ್ ತೊಂದರೆ ಇರ್ಬೋದು ನನ್ನ ಮಗುಗೆ, ದೈಹಿಕನ ಮಾನಸಿಕನ ಒಂದು ಪೇಪರ್ ಬರ್ಕೊಳ್ಳಿ. ಹೀಗೆ ಪ್ರಶ್ನಾವಳಿಗಳನ್ನ ಸರಸರವಾಗಿ ಬರ್ಕೊಂಡು ಹೊಸ ಒಂದು ಚೈನ್ ತರ ಬರ್ಕೊಂಡು ಕೇಳ್ತಾ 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 ಹೋಗ್ತಿರುವಾಗ ನಿಮಗೆ ಕೆಲವೇ ನಿಮಿಷಗಳಲ್ಲಿ ಮಗುವಿಗೆ ಮಗುವಿಗೆ ತೊಂದರೆ ಏನಾಗಿದೆ, ದೈಹಿಕವಾಗ ಅಥವಾ ಮಾನಸಿಕವಾಗ, ಅಥವಾ ಓದಕ್ಕೆ ಶಾಲೆನಲ್ಲಿ ತೊಂದರೆ ಇದೆಯಾ, ಮನೆಯಲ್ಲಿ ತೊಂದರೆ ಇದೆಯಾ, ಪ್ರತಿ ಒಂದನ್ನು ಕೂಡ ನೀವು ಲೀಲಾಜಾಲವಾಗಿ ಪರಿಹಾರ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಸಪೋಸ್ ಏನಾದ್ರು ತೊಂದರೆ ಇತ್ತು ಅಂತಾನೆ ಅದನ್ನು ನಿವಾರಣೆ ಕೂಡ ಮಾಡಬಹುದು. ಕಾರಣ, ಯಾವುದೇ ಒಂದು ಪರಿಹಾರಕ್ಕೆ ಬಹಳ ಮುಖ್ಯವಾಗಿರ್ಬೇಕಾಗಿರೋದು ನಮ್ಮ ಸಂಕಲ್ಪ.
ಸಂಕಲ್ಪನೆ ಯಾವಾಗಲೂ ಅಲ್ಟಿಮೇಟ್, ಅಂತಿಮ. ಯಾವಾಗ ನೀವು ಸಂಕಲ್ಪ ಮಾಡ್ಕೋತೀರಾ, ಒಂದು ಮಗು ಇರುತ್ತೆ, ಅವಳಿಗೆ ಮ್ಯಾಥಮೆಟಿಕ್ಸ್ ತುಂಬ ಕಷ್ಟ ಇರುತ್ತೆ. ಪೆಂಡುಲಮ್ ತಗೊಳ್ಳಿ, ಸ್ವಲ್ಪ ಮುಂದಕ್ಕೆ ಹೋಗ್ತೇನೆ. ಪೆಂಡುಲಮ್ ಹತ್ತಿರುವಾಗ ಇವ ನನ್ನ ಮಗು ಒಬ್ಳು ರೇಖಾ ಅಂತ ಇರ್ತಾಳೆ, ಅಥವಾ ಒಂದು ಇನ್ನೊಂದು ಯಾವುದೋ ಒಂದು ಪುಷ್ಪ ಅಂತ ಇರ್ತಾಳೆ. ಈಗ ಅವಳಿಗೆ ಆ ಮನಸ್ಸಲ್ಲಿ ಕಲ್ಪನೆ ಮಾಡ್ಕೊಳ್ಳಿ ಆಕೆನ, ಈಗ ನಾನು ಪೆಂಡುಲಮ್ ಇದು ಮಾಡ್ತಾ ಇದ್ದೀನಿ, ವಿಶ್ವಶಕ್ತಿಯನ್ನು ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಈ ಪೆಂಡುಲಮ್ ತನ್ನ ಚಲನೆಯ ಮುಖಾಂತರ ವೈಬ್ರೇಷನ್ನ ಕ್ರಿಯೇಟ್ ಮಾಡಿ ನನ್ನ ಮಗಳಿಗೆ ಮ್ಯಾಥಮೆಟಿಕ್ಸ್ ಸುಲಭವಾಗಿ ಅರ್ಥ ಆಗೋ ಹಾಗೆ ಮಾಡು ಅಂತ ಹೇಳಿ. ನಿಮಗೆ ಆಶ್ಚರ್ಯ ಆಗುತ್ತೆ, ಕೆಲವು ಸೆಕೆಂಡುಗಳು ಅಥವಾ ನಿಮಿಷಗಳ ಕಾಲ ಆ ಪೆಂಡುಲಮ್ ಸುತ್ತಾ ಇರುತ್ತೆ. ಇದರಲ್ಲಿ ನಿಮ್ಮ ಕೈ ಚಲನೆ ಏನೂ ಇರೋದಿಲ್ಲ, ನೀವೇನೂ ಮಾಡಿಲ್ಲ, ನಿಮ್ಮ ಕೈನ ಒಂದು ಟೇಬಲ್ ಮೇಲೆ ಆಧಾರ ಇಟ್ಕೊಂಡು ನೀವು ಅದನ್ನ ಮಾಡ್ತಿರ್ತೀರ, ಅದಾಗೆ ಚಲನೆ ಶುರು ಮಾಡುತ್ತೆ. ಕೆಲವು ನಿಮಿಷಗಳಾದ ನಂತರ ಅದೇ ನಿಂತು ಬಿಡುತ್ತೆ. ಅಂದ್ರೆ ಅರ್ಥ, ಅದನ್ನು ಎಷ್ಟು ನಂಬಬೇಕು ಅಂದ್ರೆ ಜಸ್ಟ್ ಲೈಕ್ ಎ ಚೈಲ್ಡ್, ನಾವು ಮಗುವು ಹೇಗೆ ಒಂದು ವಿಷಯವನ್ನು ನಂಬುತ್ತೋ ಆ ರೀತಿ ನಂಬಿದಾಗ ನಿಮ್ಮ ಸುಪ್ರಪ್ತಜ್ಞ ರಿಲ್ಯಾಕ್ಸೇಷನ್ ಸ್ಟೇಜಲ್ಲಿರುತ್ತೆ. ನೀವು ಅನ್ಕೊಂಡಂತಹ ಒಂದು ಏನು ಅನ್ಕೊಂಡಿರ್ತಿರಲ್ಲ, ಆ ಮಗು ಮ್ಯಾಥಮೆಟಿಕ್ಸ್ ಕಷ್ಟ ಇದೆ, ಕಷ್ಟನ ಸುಲಭ ಮಾಡು ಅಂತ ಹೇಳಬಾರ್ದು. ಮ್ಯಾಥಮೆಟಿಕ್ಸ್ ನನ್ನ ಮಗುವಿಗೆ ಸುಲಭವಾಗಿ ಅರ್ಥವಾಗಲಿ ಅಷ್ಟೇ, ಹಾಗೆ ಮಾಡಿ. ಕೇವಲ ಒಂದು ಎಷ್ಟು ದಿವಸ ಮಾಡಬೇಕು? ಕೆಲವರು ಕೇಳ್ತಾರೆ, ಹೇಗೆ ಔಷಧಿಗಳನ್ನ ಡೋಸೇಜ್ ತಗೊಳ್ಳೋದು ಅಂತ ಹೇಳ್ತೀವಲ್ಲ, ಇಷ್ಟು ತಗೊಳ್ಳ ಅಷ್ಟು ತಗೊಳ್ಳ, ಒಂದು ಸ್ಪೂನು ಎರಡು ಸ್ಪೂನು ಅಂತ. ಇದರಲ್ಲೂ ಕೂಡ ಡೋಸೇಜ್ಗಳನ್ನು ಪತ್ತೆ ಮಾಡಬಹುದು. ಆದರೆ ಇದು ಬಹಳ ಸುಲಭ. ಹೇಗಂದ್ರೆ ನೀವು ಕೇಳ್ಬೋದು, ಎಷ್ಟು ದಿವಸ ನಾನು ಎನರ್ಜಿ ಕೊಡಬೇಕು ಕೇಳಿ ನೀವೇನೆ, ಒಂದು ದಿವಸನ ಎರಡು ದಿವಸನ ಮೂರು ದಿವಸನ ಅಂತ. ಸುಮ್ಮನೆ ಇದ್ದ ಅದು ಸುಮ್ಮನೆ ನಿಂತುಬಿಡ್ತು ಅಂತಂದ್ರೆ ಬೇಕಿಲ್ಲ ಅಂತಂದ್ಬಿಟ್ಟು. ಒಂದು ದಿವ್ಸಕ್ಕೆ ಬೇಕಾ? ಎಸ್. ಎರಡು ದಿವ್ಸಕ್ಕೆ ಬೇಕಾ? ಆಯಿತು. ಹತ್ತು ದಿವ್ಸಕ್ಕೆ ಬೇಕಾ? ನೋ, ಹತ್ತು ದಿವಸ ಬೇಕಿಲ್ಲ. ಅದರ ಮೇಲೆ ನೀವು ಬರ್ಕೊಂಡು ಅಷ್ಟು ದಿವಸ ನೀವು ಟ್ರೀಟ್ಮೆಂಟ್ ಕೊಡ್ತು ಅಂತಂದ್ರೆ ಆ ಮಗು ನಿಮಗೆ ಆಶ್ಚರ್ಯ ಆಗತ್ತೆ. ಮಗು ಹತ್ರ ಸಂವಹನ ಮಾಡಿರೋದಿಲ್ಲ ನೀವು, ಎಲ್ಲ ನಿಮ್ಮ ಮನಸ್ಸಿನಲ್ಲಿ ನಡೀತಾ ಇರೋದು. ನನ್ನ ಮಗುವಿಗೆ ಮ್ಯಾಥಮೆಟಿಕ್ಸ್ ಸುಲಭವಾಗಬೇಕು ಅಷ್ಟೇನೆ. ಖಂಡಿತ ಅದು ವರ್ಕ್ ಆಗುತ್ತೆ. ಹೇಗೆ ವರ್ಕ್ ಆಗುತ್ತೆ ಅಂದರೆ, ಪೆಂಡುಲಮ್ ಒಂದು ಟೂಲ್, ಒಂದು ಆಯುಧ. ಅದರ ಜೊತೆಗೆ ನಮ್ಮ ಮನಸ್ಸು ಕೂಡ ಫ್ಲೋ ಆಗ್ತಾ ಇರುತ್ತೆ. ಮೈಂಡ್ ರಿಲ್ಯಾಕ್ಸ್ ಸ್ಟೇಜಲ್ಲಿರುತ್ತೆ. ನಮ್ಮ ಮನಸ್ಸಿನ ಉದ್ದೇಶ ಏನು? ಆ ಮಗು ಮ್ಯಾಥಮೆಟಿಕ್ಸಲ್ಲಿ ಚೆನ್ನಾಗಿ ಅರ್ಥ ಮಾಡಿಕೊಂಡು ಮಾರ್ಕ್ಸ್ ತಗೊಂಡು ಚೆನ್ನಾಗಿ ಮುಂದುವರಿಬೇಕು. ಆ ಒಂದು ಯಾವಾಗ ನಾವೊಂದು ಹೇಳ್ತೀವಲ್ಲ, ಕ್ರಿಯೇಟಿವಿಟಿ ಸ್ಟಾರ್ಟ್ಸ್ ಇನ್ ರಿಲ್ಯಾಕ್ಸೇಷನ್ ಅಂತಂದ್ಬಿಟ್ಟು, ಆ ಒಂದು ಮನಸ್ಥಿತಿಯಲ್ಲಿ ನಾವು ಏನು ಅನ್ಕೋತೀವೋ ಅದು ಕಾರ್ಯ ಕಾರ್ಯರೂಪಕ್ಕೆ ಬರುತ್ತೆ.